ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರುಮೇ ದೇವೋ ಸರ್ವಕಾರ್ಯೇಷು ಸರ್ವದಾ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾವು ನಮ್ಮ ಮನೆಯಲ್ಲಿ 5 ದಿನ ಗಣಪತಿನ ಇಡ್ತೀವಿ. ಗಣೇಶನಲ್ಲಿ ನಾವು ಎಲ್ಲರಿಗೂ ಆಯಸ್ಸು, ಆರೋಗ್ಯ ಹಾಗೆ ನಮ್ಮ ರೈತರಿಗೆ ಕಾಲ ಕಾಲಕ್ಕೆ ಮಳೆ ಬೆಳೆ ಚೆನ್ನಾಗಿ ಬರಲಿ ಅಂತ ಪ್ರಾರ್ಥಿಸೋಣ. ಈ ವಿಡಿಯೋದಲ್ಲಿ ನಾನು cherry tomato ಸಾರನ್ನು ಮಾಡ್ತಾಯಿದ್ದೀನಿ. ಇದು ನಮ್ಮ ಹಿತ್ತಲಲ್ಲಿ ಆಗಿತ್ತು. ಸೊ ಇದನ್ನು ನೋಡಿ ನಾನು ಒಂದು ಸಿಂಪಲ್ಲಾಗಿ ಸಾಂಬಾರನ್ನು ಮಾಡೋದು ಹೇಗಂತ ತೋರಿಸ್ತಾ ಇದ್ದೀನಿ. ಹಾಗಿದ್ದರೆ ಬನ್ನಿ ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಫಸ್ಟು ಗ್ಯಾಸ್ ಆನ್ ಮಾಡಬೇಕು. ಗ್ಯಾಸ್ ಆನ್ ಮಾಡಿ ಹಂಚನ್ನು ಇಡಬೇಕು. ಹಂಚು ಕಾದ ನಂತರ 1 ಸ್ಪೂನ್ ಎಣ್ಣೆನ ಹಾಕಿ ಕಾದಿರೋ ಎಣ್ಣೆಗೆ ಚೆರಿ ಟೊಮೆಟೊನ ಹಾಕ್ತಾಯಿದ್ದೀನಿ. ಸೊ ನಿಮ್ಮ ಮನೇಲಿ ನೀವು ಕಡಾಯಿ ಇದ್ದರೆ ಯೂಸ್ ಮಾಡ್ಬೋದು. ನಾನು ಈ ಕಬ್ಬಿನ ಹಂಚಲ್ಲಿ ಸಾಂಬಾರನ್ನು ಮಾಡ್ತಾಯಿದ್ದೀನಿ. ಇದು ಜೋಳದ ರೊಟ್ಟಿ ಮಾಡ್ತೀವಲ್ಲ ಆ ಥರ ಹಂಚು. ಇದರಲ್ಲಿ ಮಾಡಿದರೆ ಸಾರು ರುಚಿಯಾಗಿರುತ್ತೆ. ಸೊ ಅದಕ್ಕೆ ಮಾಡ್ತಾಯಿದ್ದೀನಿ. ನೀವು ಬೇಕಿದ್ದರೆ ಕಡಾಯಲ್ಲಿ ಮಾಡಬಹುದು. ಸೊ ನೋಡಿ, ಈ ಚರಿನ ಈ ಥರ ಚೆನ್ನಾಗಿ ಹುರಿಬೇಕು. ಆನಂತರ ಸುಲಿದಿರೋ ಅಂಥ ಬೆಳ್ಳುಳ್ಳಿನ ಹಾಕ್ತಾಯಿದ್ದೀನಿ. ಇದನ್ನು ಕೂಡ ಚೆನ್ನಾಗಿ ಹುರಿಬೇಕು. ಹಾಗೆ ಕೊತ್ತಂಬರಿನೂ ಹಾಕಿದ್ದೀನಿ. ಸಾರಿ ಕರಿಬೇನ ಹಾಕಿದ್ದೀನಿ. ಹಾಕಿ ಎಲ್ಲ ಸೇರಿ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ನೆಕ್ಸ್ಟು ಕೊತ್ತಂಬರಿನ ಹಾಕಿದ್ದೀನಿ. ನಾನು ಹಾಗೆ ಹಾಕಿರೋದು, ನೀವು ಬೇಕಿದ್ದರೆ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಹಾಕ್ಬೋದು. ನೋಡಿ, ಈ ಥರ ಎಲ್ಲವೂ ಚೆನ್ನಾಗಿ ಹುರಿಬೇಕು. ನೆಕ್ಸ್ಟು ಒಂಚೂರು ಜೀರಿಗೆನ ಹಾಕ್ತಾಯಿದ್ದೀನಿ. ಇದನ್ನು ಕೂಡ ಈ ಥರ ಚೆನ್ನಾಗಿ ಹುರ್ಕೋಬೇಕು. ಅದು cherry tomato ತುಂಬ ಸಾಫ್ಟಾಗಿ ಬರಬೇಕು, ಆ ಥರ ಹುರಿಬೇಕು. ಅದ ಮೇಲೆ ಸಿಪ್ಪೆ ಬರುತ್ತೆ ಅದು. ನೋಡಿ, ಈ ಥರ ಚಮಚಲೆ ಹಿಂಗೆ ಮಾಡಿದರೆ, ಪ್ರೆಸ್ ಮಾಡಿದರೆ ಅದು ಒಡಿಬೇಕು. ಆ ಥರ ನಾವು ಟೊಮೆಟೊನ ಹುರ್ಕೋಬೇಕು. ನೋಡಿ, ಇವಾಗ ಪ್ರೆಸ್ ಮಾಡಿದರೆ ಎಲ್ಲ ಟೊಮೆಟೊ ಇದು ಆಯಿತು. ಹೊರಗಡೆ ಮಳೆ ಬರ್ತಾ ಇದೆ ನೋಡಿ. ಇವಾಗ ಎಲ್ಲ ಎಷ್ಟು ನೀಟಾಗಿ ಮ್ಯಾಶ್ ಆಗಿದೆ ಅಂತ, ಸಾರಿ ಸ್ಮ್ಯಾಶ್ ಆಗಿದೆ ಅಂತ. ಅದಕ್ಕೆ ಒಂಚೂರು 1 ಗ್ಲಾಸ್ ನೀರನ್ನು ಹಾಕಿದ್ದೀನಿ.
ಇದು ಎಣ್ಣೆಯಲ್ಲಿ ಚೆನ್ನಾಗಿ ಕುದಿಬೇಕು, ಸಾರಿ ನೀರಲ್ಲಿ ಚೆನ್ನಾಗಿ ಕುದಿಬೇಕು. ಯಾಕೋ ಬರೀ ಮಿಸ್ಟೇಕ್ ಮಾಡ್ತಾ ಇದ್ದೀನಿ ನೋಡಿ. ಇವಾಗ ಇದು ಕುದೀತಾ ಇದೆ. ಇದು ಈ ಥರ ಚೆರಿ ಟೊಮೆಟೊಯಿಂದ ನೀವು ಸಾರು ಮಾಡಿ ನೋಡಿ, ತುಂಬ ರುಚಿಯಾಗಿರುತ್ತೆ. ನಾವು ನಾರ್ಮಲ್ ಮಾಡೋ ಟೊಮೆಟೊ ಸಾರಿಗಿಂತ ಇದು ಟೇಸ್ಟಿಯಾಗಿರುತ್ತೆ. ಒಂಚೂರು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ, ಹಾಗೆ ಅರಿಶಿನ ಪುಡಿನೂ ಹಾಕ್ತಾಯಿದ್ದೀನಿ. ಹಾಕಿ ಎಲ್ಲ ಸೇರಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನಿಮಗೆ ಬೇಕಿದ್ದರೆ ನೀವು ಹಸಿಮೆಣ್ಸಿನ್ಕಾಯಿನ ಹಾಕ್ಬೋದು. ನಾನಿಲ್ಲಿ ಹಸಿಮೆಣ್ಸಿನ್ಕಾಯಿನ ಹಾಕ್ತಾಯಿಲ್ಲ, ನಾನು ಕೆಂಪು ಖಾರದ ಪುಡಿನ ಮೀನ್ಸ್ ಅಚ್ಚ ಖಾರದ ಪುಡಿನ ಹಾಕ್ತಾಯಿದ್ದೀನಿ. ಒಂದು ಅರ್ಧ ಸ್ಪೂನ್ ಅಚ್ಚ ಖಾರದ ಪುಡಿನ ಹಾಕಿದ್ದೀನಿ. ಇದು ಖಾರ ಜಾಸ್ತಿ ಇದೆ, ಅದಕ್ಕೆ ಸ್ವಲ್ಪ ಹಾಕಿದ್ದೀನಿ. ಹಾಗೆ ಒಂಚೂರು ಬೆಲ್ಲನ ಹಾಕಿದ್ದೀನಿ. ನಾನಿಲ್ಲಿ ಮಾಡ್ತಿರೋದು ಕೇವಲ ಇಬ್ಬರಿಗೆ ಮಾತ್ರ, ಸೊ ಅದಕ್ಕೆ ನಾನು ಸ್ವಲ್ಪ ಸ್ವಲ್ಪ ಮಾಡ್ತಿರೋದು. ಟೊಮೆಟೊ ಎಷ್ಟಿದೆ ಅಷ್ಟೇ ನಾವು ಸಾರನ್ನು ಮಾಡಬೇಕು. ಜಾಸ್ತಿ ಮಾಡಿದರೆ ಸಾರು ಸಪ್ಪೆ ಆಗಿಬಿಡುತ್ತೆ. ನೋಡಿ, ಇವಾಗ ಸಾರು ರೆಡಿ ಆಯಿತು. ಹೊರಗಡೆ ನಮ್ಮ ತೋಟದಲ್ಲಿ ಈ ಹೂವಿದೆ. ಈ ಹೂವಿಗೆ ಏನಂತಾರೆ ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಇದು ನೋಡಲಿಕ್ಕೆ ತುಂಬ ಚೆನ್ನಾಗಿದೆ. ಸೊ ತಾನಾಗೆ ಹುಟ್ಟಿದ್ದು, ನಾವೇನು ಹಚ್ಚಿಲ್ಲ. ಸೊ ಅದಕ್ಕೆ ಇದರ ಹೆಸರು ಏನಂತ ಹೇಳಿ. ನೋಡಿ, ಈ ಕಡೆ ರೈಸು ರೆಡಿ ಆಗ್ತಾ ಇದೆ. ಇವಾಗ cherry tomato ಸಾರು ರೆಡಿ ಆಯಿತು. ಸರ್ವ್ ಮಾಡೋಣ. ಬಿಸಿ ಬಿಸಿ ಅನ್ನ ಹಾಗೆ ದೋಸೆ ಚಪಾತಿ ಜೊತೆ ತುಂಬ ಚೆನ್ನಾಗಿರುತ್ತೆ. ಎಷ್ಟು ಸಿಂಪಲ್ಲಾಗಿ ಮಾಡ್ತೀವೋ ನಾವು ಅಷ್ಟೇ ರುಚಿಯಾಗಿ ಇರುತ್ತೆ. ಸೊ ಹಳೆ ಕಾಲದಲ್ಲೆಲ್ಲ ಇದೇ ಥರ ಮಾಡ್ತಿದ್ರಂತೆ. ಇದ್ರ ಜೊತೆ ಒಂಚೂರು ಉಪ್ಪಿನಕಾಯಿ ಹಾಗೆ ಹಪ್ಪಳ ಇದ್ದರೆ ಆಹಾ ಸ್ವರ್ಗ. ನಮ್ಮ ಅಜ್ಜಿ ಇದೇ ಥರ ಮಾಡ್ತಿದ್ರು, ಅವ್ರು ನೋಡಿ ನಾ ಕಲ್ತಿರೋ ಅಂಥ ಸಾರಿದು. ತುಂಬ ಸಿಂಪಲ್ಲಾಗಿ ಹಾಗೆ ಸಖತ್ ಟೇಸ್ಟಿಯಾಗಿ ಇರುತ್ತೆ. ಸೊ ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ಇನ್ನೊಂದು ಹೊಸ ರೆಸಿಪಿ ಜೊತೆಗೆ ಮತ್ತೆ ಸಿಗೋಣ. Thank you, bye bye.